ಆದಿ ಅಂದ್ರೆ ಮೊದಲು. ಯೋಗಿಗಳು, ಚಿಕಿತ್ಸಾ ವಿಜ್ಞಾನಿಗಳು ತಾಯಿಯ ಗರ್ಭದಲ್ಲಿರುವ ಮಗು ಹೊರಬರುವವರೆಗೆ ಗರ್ಭದ ಕತ್ತಲೆಯಲ್ಲಿ ಹೇಗೆ ಸುರಕ್ಷಿತವಾಗಿ ಬೆಳೆಯುತ್ತದೆ ಅಂತ ನೋಡಿದಾಗ ಮಗು ಗರ್ಭದಲ್ಲಿ ಮುಷ್ಟಿ ಹಿಡಿದಿರುತ್ತದೆ. ಇದರಿಂದ ಈ ಒತ್ತಡದಿಂದ ರಕ್ತದ ಚಲನೆ, ಪ್ರಾಣಶಕ್ತಿಯ ಚಲನೆ ಮಗುವಿಗೆ ಶಕ್ತಿ ಕೊಡುತ್ತದೆ. ಆದ್ರಿಂದಲೇ ಚಿಕಿತ್ಸಾ ವಿಜ್ಞಾನಿಗಳು ಈ ಮುದ್ರೆಯನ್ನು ಆದಿ ಮುದ್ರೆ ಅಂತ ಕರೆದ್ರು. ಆದಿ ಮುದ್ರೆ ಮಾಡೋದ್ರಿಂದ ಏನಾಗುತ್ತೆ? ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ಮೇಲೆ ಒತ್ತಡ ಬೀಳೋದ್ರಿಂದ ಪ್ರಾಣವಾಯುವಿನ ಚಲನೆ ಹೆಚ್ಚುತ್ತದೆ. ಅಂದ್ರೆ ನಮ್ಮ ದೇಹದಲ್ಲಿ ಆಕ್ಸಿಜನ್ ಚಲನೆ ಹೆಚ್ಚುತ್ತದೆ. ಇದರಿಂದ ನಮ್ಮ ದೇಹದ ಎಲ್ಲಾ ಜೀವಕೋಶಗಳಿಗೆ ಆಕ್ಸಿಜನ್ ಸರಾಗವಾಗಿ ಸಿಗುತ್ತದೆ. ಇದರಿಂದ ಏನಾಗುತ್ತೆ? ನಮ್ಮ ಪುಪ್ಪುಸಗಳ ಸಾಮರ್ಥ್ಯ ಹೆಚ್ಚುತ್ತದೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳನ್ನು ಗುಣಪಡಿಸುವ ಪ್ರಾಣಶಕ್ತಿ ಅಥವಾ ಪ್ರಾಣಿಕ್ ಎನರ್ಜಿ ಸರಾಗವಾಗಿ ಚಲಿಸುವಂತೆ ಮಾಡುತ್ತದೆ ಈ ಆದಿಮುದ್ರೆ. ಹೀಗೆ ನಮ್ಮ ದೇಹದ ಎಲ್ಲಾ ಅಂಗಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತೆ ಮಾಡುತ್ತದೆ. ಅಂದ್ರೆ ನಮ್ಮ ದೇಹದ ಎಲ್ಲಾ ಅಂಗಗಳ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಆದಿಮುದ್ರೆ ಮಾಡೋದ್ರಿಂದ ನಮ್ಮ ಎದೆ ಭಾಗ, ಗಂಟಲು ಭಾಗ ಮತ್ತು ತಲೆಯ ಭಾಗವನ್ನು ನಿಯಂತ್ರಿಸುವ ಉದಾನವಾಯು ಉತ್ತೇಜನಗೊಳ್ಳುತ್ತದೆ. ಗಂಟಲು ಮತ್ತು ತಲೆಯ ಭಾಗದಲ್ಲಿ ಆಮ್ಲಜನಕದ ಕೊರತೆ ಆದಾಗ ಗೊರಕೆ ಬರುತ್ತವೆ. ಈ ಮುದ್ರೆ ಮಾಡೋದ್ರಿಂದ ಆಮ್ಲಜನಕದ ಕೊರತೆ ಆಗಲ್ಲ, ಗೊರಕೆ ಬರಲ್ಲ. ನಮ್ಮ ನರಮಂಡಲವನ್ನು ಬಲಪಡಿಸುತ್ತದೆ ಮತ್ತು ಸಹಸ್ರಾರ ಚಕ್ರ ಇರುವ ಭಾಗದ ಮಿದುಳನ್ನು ಉತ್ತೇಜಿಸುತ್ತದೆ. ಮಾನಸಿಕ ಕ್ರಿಯಾಶೀಲತೆ ಹೆಚ್ಚಿಸುವ ಮೂಲಕ ನಮ್ಮ ಸಂಪರ್ಕದಲ್ಲಿ ನಾವಿರುವಂತೆ ಮಾಡುತ್ತದೆ. ಅಂದ್ರೆ ಸ್ವಯಂ ಸಂಪರ್ಕ, ಸೆಲ್ಫ್ ಕನೆಕ್ಷನ್ ಹೆಚ್ಚಿಸುತ್ತದೆ. ನಮ್ಮ ಅರಿವು ಹೆಚ್ಚಿಸುತ್ತದೆ. ಆತಂಕ, ಖಿನ್ನತೆ, ಒತ್ತಡ ಇವುಗಳನ್ನು ದೂರ ಮಾಡುತ್ತೆ. ಈ ಮುದ್ರೆ ಮಾಡೋದ್ರಿಂದ ಪಾಸಿಟಿವ್ ವೈಬ್ರೇಷನ್ಸ್ ಅಂದ್ರೆ ಸಕಾರಾತ್ಮಕ ಕಂಪನಗಳನ್ನು ಗ್ರಹಿಸುವ ಶಕ್ತಿ ಹೆಚ್ಚುತ್ತದೆ. ಕೆಮ್ಮು, ನೆಗಡಿ, ಜ್ವರ ಇಂತಹ ಸಮಸ್ಯೆಗಳು ಬರದೇ ಇರುವ ಹಾಗೆ ಮಾಡುತ್ತದೆ. ಅಂದ್ರೆ ನಮ್ಮ ದೇಹದ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಆದಿಮುದ್ರೆ ಹೇಗೆ ಮಾಡಬೇಕು ಅಂದ್ರೆ ನಮ್ಮ ಎರಡೂ ಕೈಗಳ ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳುಗಳನ್ನು ಕಿರುಬೆರಳಿನ ಬುಡಕ್ಕೆ ಹಚ್ಚಬೇಕು. ಉಳಿದ ನಾಲ್ಕು ಬೆರಳುಗಳನ್ನು ಮಡಿಸಿ ಮುಷ್ಟಿ ಹಿಡಿಬೇಕು. ಈ ಮುದ್ರೆ ನಾವು ವಜ್ರಾಸನ, ಸಿದ್ಧಾಸನ, ಸುಖಾಸನ, ಪದ್ಮಾಸನ ಹೀಗೆ ಯಾವುದೇ ಆಸನದಲ್ಲಿ ಕುಳಿತು ಮಾಡಬಹುದು. ಕುಳಿತುಕೊಳ್ಳಲು ಆಗದೇ ಇದ್ರೆ ಶವಾಸನದಲ್ಲಿ ಮಲಗಿ ಕೂಡ ಮಾಡಬಹುದು ಮತ್ತು ದೀರ್ಘವಾಗಿ ಉಸಿರಾಡುತ್ತಾ ಈ ಮುದ್ರೆ ಮಾಡಬೇಕು. ಈ ಮುದ್ರೆ ಮಾಡುವಾಗ ಮುಷ್ಟಿಯನ್ನು ನಾವು ಮೇಲ್ಮುಖವಾಗಿ ಹಿಡಿಬಹುದು ಅಥವಾ ಕೆಳಮುಖವಾಗಿ ಕೂಡ ಹಿಡಿಬಹುದು. ಈ ಮುದ್ರೆ ನಾಭಿ ಹತ್ರ ಹಿಡಿದು ಕೈಗಳನ್ನು ಈ ರೀತಿಯಾಗಿ ಜೋಡಿಸಿದ್ರೆ ಇದು ಬ್ರಹ್ಮ ಮುದ್ರೆ ಆಗುತ್ತೆ. ಈ ಮುದ್ರೆ ನಾವು ಹತ್ತತ್ತು ಹತ್ತು ನಿಮಿಷದಂತೆ ದಿನದಲ್ಲಿ ಮೂರ್ ಸಲ ಕೂಡ ಮಾಡಬಹುದು ಅಥವಾ ಒಂದೇ ಸಲ ಮೂವತ್ತು ನಿಮಿಷ ಅಥವಾ ಮೂವತ್ತರಿಂದ ನಲವತ್ತೈದು ನಿಮಿಷಗಳವರೆಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಬಹುದು. ಊಟ ಆದ ತಕ್ಷಣ ಈ ಮುದ್ರೆ ಮಾಡಬಾರದು. ಊಟ ಮಾಡಿದ ಒಂದು ಗಂಟೆ ನಂತರ ಅಥವಾ ಊಟಕ್ಕಿಂತ ಒಂದು ಗಂಟೆ ಮೊದಲು ಈ ಮುದ್ರೆಯನ್ನ ಮಾಡಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.